Hi guys, welcome to Exam I A S. ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ವಿರಾಟ್ ಫೋರ್ ಹಂಡ್ರೆಡ್ ಶ್ರೇಣಿಯನ್ನು ಸ್ಟಾರ್ಟ್ ಮಾಡಿಕೊಂಡಿದ್ದೀವಿ. ಈಗ ನಾವು ಮೂರನೇ ವಾರದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ನಾನು ಈ ಮುಂಚೆ ಏನು ಮಾಡ್ಕೊಂಡಿದ್ದೀನಿ ಅಂತಂದರೆ, ಪೊಲಿಟಿಯಲ್ಲಿ ಸೆಕೆಂಡ್ ಚಾಪ್ಟರ್ ಏನು ಯೂನಿಟ್ ಏನಿದೆ ಅದರಲ್ಲಿ ನಾನು ಅರ್ಧ ಭಾಗವನ್ನು ಫಂಡಮೆಂಟಲ್ ರೈಟ್ಸ್ಗಳ ಬಗ್ಗೆನ ನಾನೇನು ಮಾಡ್ಕೊಂಡಿದ್ದೆ ಅಂತಂದರೆ ನಿಮಗೆಲ್ಲ ಕ್ವಶನ್ಸ್ಗಳನ್ನು ಕೇಳ್ಕೊಂಡಿದ್ದೆ. ಅದರ ಸೆಕೆಂಡ್ ಪಾರ್ಟಲ್ಲಿ ಏನಿದೆ ಅಂತಂದರೆ S C S T O B C reservation, S C S ಟಿಗಳ ಅಧಿನಿಯಮ ಏನು ಜಾರಿಗೆ ತಂದೀವಿ ಅದು, and S C S T commissions ಬಗ್ಗೆ ನಿಮಗೆ ಕ್ವಶನ್ಸ್ ಇದೆ. So one of the core theme of exam ಇರೋದು, ಯಾಕಂದರೆ ರಿಸರ್ವೇಷನ್ ಆಲ್ವೇಸ್ ನ್ಯೂಸಲ್ಲಿ ಇರೋದ್ರಿಂದ, ಯಾವುದೋ ಒಂದು ಕಾರಣದಿಂದ ಯಾವುದೋ ದೇಶದ ಯಾವುದೋ ಒಂದು ಮೂಲದಲ್ಲಿ ಇರೋದರಿಂದ ರಿಸರ್ವೇಷನ್ ಮೇಲೆ ನಿಮಗೆ ಏನಾಗುತ್ತೆ ಅಂದರೆ ಕ್ವಶನ್ಸ್ಗಳನ್ನು ಕೇಳೇ ಕೇಳ್ತಾನೆ. ಸೊ ಈ ಸಿಲೆಬಸ್ಸನ್ನು ಫಸ್ಟ್ ನೀವು ಬೇಸಿಕ್ಸನ್ನು ನಾನೇನು ಹೆಂಗೆ ಡಿಕೋಡ್ ಮಾಡ್ಬೇಕಂತ ಹೇಳ್ತೇನೆ, ಆ್ಯಂಡ್ ಬೇಸಿಕ್ಸನ್ನು ನೀವು ಪ್ರಿಪರೇಷನ್ ಮಾಡಬೇಕು. ಅಡ್ವಾನ್ಸ್ ಲೆವೆಲಲ್ಲಿ ನಾವೇನು ಮಾಡ್ತೀವಿ ಅಂದರೆ ಕ್ವಶನ್ಸ್ಗಳನ್ನು ಕೇಳ್ತೀವಿ ಆ್ಯಂಡ್ ನಿಮ್ಮನ್ನು ಅಪ್ರೋಚ್ ಮಾಡುವ, ನಿಮ್ಮ ಬರವಣಿಗೆಯನ್ನು ಸುಧಾರಣೆ ಮಾಡುವ ಪ್ರಯತ್ನವನ್ನು ನಾವು ಮಾಡುವ ಮಾಡೋಣ. ಓಕೆ, ನೆಕ್ಸ್ಟ್ ನೋಡಿ, ಈಗ ನಮಗೆ ರಿಸರ್ವೇಷನ್ ತೆಗೆದುಕೊಂಡಾಗ ನಮ್ಮ ಸಿಲೆಬಸ್ಗೆ ಎಸ್ ಸಿ ಎಸ್ ಟಿ ಅಂತ ಒ ಬಿ ಸಿ ಅಂತ ಕೊಟ್ಟಿದ್ದಾನೆ. ಆದರೆ ವಿದ್ಯಾರ್ಥಿಗಳಾಗಿ ನೀವು ಏನೇನು ಅಧ್ಯಯನ ಮಾಡಬೇಕಂತಂದರೆ S C S T O B C E W S women sports reservation P P H reservation third gender reservation, ಈ ಎಲ್ಲವನ್ನು ಕುರಿತು ಇಷ್ಟು ಟೈಪ್ ಆಫ್ ರಿಸರ್ವೇಷನ್ ನಮ್ಮ ಇಂಡಿಯಾದಲ್ಲಿ ಇದೆ ಈಗ, ಹೌದಾ? ಇನ್ನು ಒಂದೆರಡು ಬಿಟ್ಟಿರಬಹುದು, ಯಾವ್ದು ಬಿಟ್ಟರೆ ಅದನ್ನು ಎಡಿಷನ್ ಮಾಡಿ. ಈ ಎಲ್ಲ ರಿಸರ್ವೇಷನ್ಸ್ಗಳಂದರೆ ಇವ್ರ ಬಗ್ಗೆ ನೀವು ಏನು ಅಧ್ಯಯನ ಮಾಡಬೇಕು, ಯಾರು ಇವರು, ಫಸ್ಟ್ ಅವರು ಏನು ಅಧ್ಯಯನ ಮಾಡಿ, ಯಾರು ಇವರು, ಎಸ್ ಸಿ ಅಂದರೆ ಯಾರು, ಹೌದಾ, ಎಸ್ ಟಿ ಅಂದರೆ ಯಾರು, ಒ ಬಿ ಸಿ ಅಂದರೆ ಯಾರು, ಇ ಡಬ್ಲ್ಯೂ ಎಸ್ ಅಂದರೆ ಯಾರು, ಪಿ ಎಚ್ ಅಂದರೆ ಯಾರು, ಥರ್ಡ್ ಜೆಂಡರ್ ಅಂದರೆ ಯಾರು, ವುಮೆನ್ ಅಂದರೆ ಯಾರು, ಸ್ಪೋರ್ಟ್ಸ್ ಕೋಟಾ ಅಂದರೆ ಏನು, ಇದು ಏನು ಅಂತ ನಿಮಗೆ ಡೆಫಿನೇಷನ್ ಡೆಫಿನೆಟ್ಲಿ ನಿಮಗೇನು ಗೊತ್ತಿರಬೇಕಾದ್ರೆ ಡೆಫಿನೇಷನ್ ಗೊತ್ತಿರಬೇಕು. ಒಂದನೇದು ಅವರ ಸಂವಿಧಾನಿಕ ಪ್ರಾವಧಾನಗಳೇನು, ಈ ಎಲ್ಲ ರಿಸರ್ವೇಷನ್ಗಳಿಗೆ ನಾವು ಎಸ್ ಸಿ ಎಸ್ ಟಿಗೆ ಏನು ಸಂವಿಧಾನಿಕ ರಿಸರ್ವೇಷನ್ ಪ್ರಾವಿಧಾನ ಇದೆ, ಎಸ್ ಟಿಗೆ ಏನಿದೆ, ಒ ಬಿ ಸಿಗೆ ಏನಿದೆ, ಪಿ ಎಚ್ಗಿದೆ, ಅವುಗಳ ಸಂವಿಧಾನಿಕ ಪ್ರಾವಧಾನಗಳನ್ನು ನೀವು ಸ್ಪಷ್ಟವಾಗಿ ನಿಮಗೆ ಏನೇನು ಯಾವ್ಯಾವ ಆರ್ಟಿಕಲ್ ಅದಾವೆ ಅದನ್ನು ಒಂದು ಕಡೆ ಎಲ್ಲರದು ಲಿಸ್ಟ್ ಔಟ್ ಮಾಡುವ ಪ್ರಯತ್ನವನ್ನು ಮಾಡಿ. ಎರಡನೇದು. ಮೂರನೇದು, ಈ S C S T O B C E W S P H ಎಲ್ಲವೂ ರಿಲೇಟೆಡ್ ಏನಾಗಿದೆ ಅಂತಂದರೆ ಇವುಗಳು ಏನೇನು ತಿದ್ದುಪಡಿ ಮಾಡಿ ನಾವು ರಿಸರ್ವೇಷನ್ ಏನು ಮಾಡ್ತಾ ಇದ್ದೀವಿ, ಜಾರಿಗೆ ತರ್ತಾ ಇದ್ದೀವಿ, ಆ ಎಲ್ಲ ತಿದ್ದುಪಡಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ನೀವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಿ. And at the same time ಏನು ಗೊತ್ತಾ, ಈಗ ಈ S C S T O B C ಮತ್ತು ಇ ಡಬ್ಲ್ಯೂ ಎಸ್ ಮತ್ತು ವುಮೆನ್ ಆಯೋಗಗಳ ಬಗ್ಗೆ ಏನದಾವೆ, ಈ ಆಯೋಗಗಳ ಬಗ್ಗೆ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಆ ಆಯೋಗಗಳನ್ನು ಏನು ಅಧ್ಯಯನ ಮಾಡಬೇಕು ಆಮೇಲೆ ನಾನು ಮಾತಾಡ್ತೀನಿ, ರಿಸರ್ವೇಷನ್ ಮಾತಾಡೋಣ. ಈಗ S C S T reservation ಬಂದು ಸಂವಿಧಾನ ಬಂದು ಎಪ್ಪತ್ತು ವರ್ಷ ಆಯಿತು. ಈ ಮೀಸಲಾತಿಯನ್ನು ರದ್ದುಪಡಿಸಬೇಕೇ ಎಂಬ ಚರ್ಚೆಯನ್ನು ನಡೀತದೆ, ಅದ್ರ ಬಗ್ಗೆ ಅಧ್ಯಯನ ಮಾಡಿ. ಈ ಮೀಸಲಾತಿಯ ಸವಾಲುಗಳೇನದಾವೆ, ಮೀಸಲಾತಿಯನ್ನು ಜಾರಿಗೊಳಿಸಲು ಅಥವಾ ರದ್ದುಗೊಳಿಸಲು ಏನು ಸವಾಲುಗಳಿದಾವೆ, ಆ ಸವಾಲುಗಳನ್ನು ಅಧ್ಯಯನ ಮಾಡಿ. ಈ ಮೀಸಲಾತಿಯ ಬೇಡಿಕೆಗಳು ಯಾಕೆ, ಬೇಡಿಕೆಗೆ ಕಾರಣಗಳೇನು, ಅದಕ್ಕೆ ನೀವೇನಾಗ ಐದರಿಂದ ಆರು ಪಾಯಿಂಟ್ಸ್ಗಳನ್ನು ನೀವೇನು ಮಾಡಿ ಜಾಟ್ ಡೌನ್ ಮಾಡಿ. ಆ್ಯಂಡ್ ಈ ಮೀಸಲಾತಿಯ ವರ್ಗೀಕರಣವನ್ನು ಹೇಗೆ ವರ್ಗೀಕರಣ ಮಾಡ್ಕೊಂಡಿವಿ, ಆ ವರ್ಗೀಕರಣವನ್ನು ದೇಶದಲ್ಲಿ ಯಾವ ರೀತಿ ವರ್ಗೀಕರಣ ಮಾಡ್ಕೊಂಡಿವಿ, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿ ವರ್ಗೀಕರಣ ಮಾಡ್ಕೊಂಡಿವಿ, ಅದನ್ನು ನೀವೇನು ಮಾಡಿ ಅಂದರೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನ ಮಾಡಿ. ಆ್ಯಂಡ್ ಇತ್ತೀಚೆಗೆ ಏನು ನಡೀತಾ ಇದೆ, ಒಳ ಮೀಸಲಾತಿಯ ಸಾರಿ ಒಳ ಮೀಸಲಾತಿ ಅಂಶ ಬಹಳಷ್ಟು ನ್ಯೂಸಲ್ಲಿರೋದ್ರಿಂದ ಈ ಒಳ ಮೀಸಲಾತಿ ಬಗ್ಗೆ ಕಾನ್ಸ್ ಒಳ ಮೀಸಲಾತಿ ಎಂದರೇನು, ಅದಕ್ಕೆ ಯಾವ್ಯಾವ ಆಯೋಗಗಳದಾವೆ, ಅದಕ್ಕೆ ಸುಪ್ರೀಂ ಕೋರ್ಟ್ನ ತೀರ್ಪುಗಳೇನು, ಸರ್ಕಾರ ಕೇಂದ್ರ ಸರ್ಕಾರದ ಇದು ಒಪಿನಿಯನ್ ಏನಿದೆ, ರಾಜ್ಯ ಸರ್ಕಾರ ಒಪಿನಿಯನ್ ಏನಿದೆ ಮತ್ತು ಸುಪ್ರೀಂ ಕೋರ್ಟ್ನ ತೀರ್ಪುಗಳು ಏನು ಒಪಿನಿಯನ್ ಕೊಡ್ತಾವೆ, ಆ ಒಳ ಮೀಸಲಾತಿ ಬಗ್ಗೆ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನ ಮಾಡಿ. ಜೊತೆಗೆ ಕೆನೆಪದರು ಕಾನ್ಸೆಪ್ಟ್ ಏನಿದೆ ನೋಡಿ, ಆ ಕೆನೆಪದರು ಕಾನ್ಸೆಪ್ಟ್ಸ್ಗಳನ್ನು ನೀವೇನು ಅಡಿಗೆ ಮಾಡಿ ಅಂದರೆ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಆ್ಯಂಡ್ ಯಾವ್ಯಾವ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ ಅದಾವೆ ಅದನ್ನು ಕೂಡ ನೀವೇನು ಮಾಡಿ ಅಂದರೆ ಅಧ್ಯಯನ ಮಾಡಿ. ಆ್ಯಂಡ್ ಇತ್ತೀಚೆಗೆ ಏನು ನ್ಯೂಸ್ ಡೆವಲಪ್ಮೆಂಟ್ ಆಗ್ತಿದೆ, ಈ fifty percent breach and fifty percent ಏನು ಗೊತ್ತಾ ರಿಸರ್ವೇಷನ್ ಕ್ಯಾಪ್ ಇದೆಯಲ್ಲ, ಈ ಕ್ಯಾಪನ್ನು ಬ್ರೀಚ್ ಮಾಡ್ಬೋದಾ? ಆ ಬ್ರೀಚ್ ಮಾಡೋದಕ್ಕೆ ಏನೇನು ಸುಪ್ರೀಂ ಕೋರ್ಟ್ನ ಅಡೆತಡೆಗಳಿದಾವೆ ಮತ್ತು ಕಾನ್ಸ್ಟಿಟ್ಯೂಷನ್ ಅಡೆತಡೆಗಳಿದಾವೆ, ಅದಕ್ಕೆ ಮಾಡಬೇಕಾದ್ರೆ ಯಾಕೆ ಮಾಡಬೇಕು, ನಾಲ್ಕೈದು ರೀಸನ್ಸ್ಗಳು, ಮಾಡಬಾರ್ದಂದ್ರೆ ಯಾಕೆ ಮಾಡಬಾರ್ದು, ಅದರ ನಾಲ್ಕೈದು ರೀಸನ್ಸ್ಗಳು. ಇದಕ್ಕೆ ಈ ಸ್ವ ಈ ಫಿಫ್ಟಿ ಪರ್ಸೆಂಟ್ ಬ್ರೀಚ್ ಪ್ರಾಬ್ಲಮನ್ನು ಯಾವ ರೀತಿ ನೀವು ಸೊಲ್ಯೂಷನ್ ಕೊಡ್ತೀವಿ, ಆ ಸೊಲ್ಯೂಷನ್ಗಳ ಐದು ಪಾಯಿಂಟ್ಸ್ಗಳು. ಹೀಗೆ ಇಡೀ ಮೀಸಲಾತಿ ವ್ಯವಸ್ಥೆಯನ್ನು S C S T O B C E W S P H third gender women sports ಎಲ್ಲ ಮೀಸಲಾತಿಗಳಿಗೆ ನಿಮ್ಮ ಕಂಪ್ಲೀಟ್ ಥರೋಲಿ ಏನು ಗೊತ್ತಾ ಅಂಡರ್ಸ್ಟ್ಯಾಂಡಿಂಗ್ ಬೇಕು. ಜೊತೆಗೆ ಈ ಮೀಸಲಾತಿ ವ್ಯವಸ್ಥೆಗೆ ಸಂಬಂಧಪಟ್ಟ ನಾವು S C S T O B ಸಿಗಳಿಗೆ ಏನೇನು ಕಾಯ ಕಾಯ್ದೆಗಳನ್ನು ಜಾರಿಗೆ ತಂದಿವಿ, ಅವರ ಇಂಟ್ರೆಸ್ಟನ್ನು ಪ್ರೊಟೆಕ್ಷನ್ ಮಾಡೋಕ್ಕೆ ಯಾವ್ಯಾವ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿವಿ, ಈ ಎಲ್ಲವನ್ನು ಕುರಿತು ನೀವು ಇಡೀ ಮೀಸಲಾತಿಯನ್ನು ನಿಮ್ಮ ಅಂಗೈಯಲ್ಲಿ ನೀವು ಇಟ್ಕೊಳ್ಬೇಕಾಗತ್ತೆ. ಇದರ ಮೇಲೆ ನಿಮಗೆ ಕ್ವಶನ್ಸನ್ನು ಕೇಳ್ತಾನೆ. ಇದನ್ನು ಬಿಟ್ಟು ನೀವು ಏನು ಮಾಡ್ತಾನೆ, ಇದೆಲ್ಲ ಬೇಸಿಕ್ಸ್ ನಾನು ಮಾತಾಡ್ತಿರೋದು. ಇನ್ನು ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ ಆಯೋಗದ ಬಗ್ಗೆ ಮಾತಾಡ್ತೀನಿ. ನೆಕ್ಸ್ಟ್ ಈ ನೋಡಿ, ಈ ಸಂವಿಧಾನಕ್ಕೆ ಯಾವುದು S C S T O B C women ಮತ್ತು ಯಾವುದೇ ಆಯೋಗಗಳನ್ನು ತೆಗೆದುಕೊಂಡಾಗ ಅವುಗಳ ಸಂವಿಧಾನಾತ್ಮಕ ಪ್ರಾವಧಾನ, ಅವುಗಳ ರಚನೆ, ಅವುಗಳ ಕಾರ್ಯಗಳು, ಅವುಗಳ ಸವಾಲುಗಳು ಮತ್ತು ಅವುಗಳ ಸುಧಾರಣೆಗೆ ಏನು ಸಲಹೆ ಕೊಡ್ತೀರಿ ಮತ್ತು ಯಾವ ಉದ್ದೇಶ ತಗೊಂಡು ಏನು ಮಾಡ್ತಾ ಇದ್ದಾವೆ, ಅವು ಸಾಧನೆ ನಾವು ಸ್ಥಾಪನೆ ಮಾಡ್ಕೊಂಡಿವಲ್ಲ, ಆ ಅವು ಸ್ಥಾಪನೆಯಾದ ಉದ್ದೇಶಗಳ ಸಾಧಿಸಿದಿವೆ, ಸಾಧಿಸಿದರೆ ಯಾವ ರೀತಿ ಸಾಧಿಸಿವೆ, ಐದಾರು ಪಾಯಿಂಟ್ ಹೇಳಿ. ಸಾಧಿಸಿಲ್ಲ ಅಂದರೆ ಏನೇನು ಚಾಲೆಂಜಸ್ ಅದಾವೆ, ಆ ಚಾಲೆಂಜ್ಗಳು ಯಾವ್ಯಾವು ಮತ್ತು ಏನು ಸುಧಾರಣೆಯನ್ನು ನೀವು ಅಪ್ರೋಚ್, ಏನು ಸುಧಾರಣೆ ನೀವು ಕೊಡ್ತೀರಾ, ಇವೆಲ್ಲವನ್ನು ಕುರಿತು ನೀವೇನು ಮಾಡಬೇಕಂದ್ರೆ ಅಧ್ಯಯನ ಮಾಡಬೇಕಾಗತ್ತೆ. ಆ್ಯಂಡ್ ಇತ್ತೀಚೆಗೆ ಏನಾಗಿದೆ ಅಂದರೆ ಈ ಯಾವುದೋ ಕಾಯ್ದೆ ಮೂಲಕ ನಾವೇನು ಮಾಡ್ಕೊಂಡಿರ್ತೀವಿ ಅಂದರೆ ಸ್ಥಾಪನೆ ಮಾಡ್ಕೊಂಡಿರ್ತೀವಿ, ಅದಕ್ಕೆಲ್ಲ ಸಂವಿಧಾನಿಕ ಸ್ಥಾನಮಾನವನ್ನು ಕೊಡ್ತಾ ಇದ್ದೀವಿ. For example O B C commission, O B C commission ಏನಿತ್ತು, ಸ್ಟ್ಯಾಟ್ಯೂಟರಿ ಕಮಿಷನ್ ಇತ್ತು. ಈಗ ಅದನ್ನು ನಾವು ಕಾನ್ಸ್ಟಿಟ್ಯೂಷನ್ ಬಾಡಿಯಾಗಿ ನಾವೇನು ಮಾಡ್ಕೊಂಡಿದ್ದೀವಿ. ಈ ಒ ಬಿ ಸಿ ಕಮಿಷನ್ ಅಥವಾ ಇತರ ಯಾವುದೇ ಬಾಡಿಯನ್ನು ನಾವು ಆ್ಯಸ್ ಎ ಸ್ಟ್ಯಾಟ್ಯೂಟರಿ ಕಮಿಷನಿಂದ ನಾವು ಕಾನ್ಸ್ಟಿಟ್ಯೂಷನ್ ಬಾಡಿ ಮಾಡಿದಾಗ ಏನು ಲಾಭ ಆಗತ್ತೆ, ಏನು ಚೇಂಜಸ್ ಆಗತ್ತೆ, ಅದರ ಮೇಲೆ ನಿಮ್ಮ ಕ್ವಶನ್ಸನ್ನು ಕೇಳ್ಕೊಂಡಿದ್ದಾನೆ. ಸೊ ಈ ರಿಸರ್ವೇಷನ್ ಟಾಪಿಕ್ಕನ್ನು, ಈ ಆಯೋಗಗಳನ್ನು ನಾನು ಯಾವ ರೀತಿ ಹೇಳಿದ್ದೀನಿ ಎಲ್ಲವನ್ನ ನೀವೇನು ಮಾಡಿ ಅಂದರೆ ನಿಮ್ಮ ಹತ್ರ ಬೇಸಿಕ್ ನೋಟ್ಸನ್ನು ನೀವು ಪ್ರಿಪರೇಷನ್ ಮಾಡಬೇಕಾಗತ್ತೆ ಒಂದನೇದು. ನೆಕ್ಸ್ಟ್ ಇದು ಬೇಸಿಕ್ಸ್, ಇದು ಇದರ ಮೇಲೆ ಏನು ಕರೆಂಟ್ ಅಫೇರ್ಸಲ್ಲಿ ಏನು ಡೆವಲಪ್ಮೆಂಟ್ ನಡೀತಾ ಇದೆ, ಈ ಬೇಸಿಕ್ಸನ್ನು ಕರೆಂಟ್ ಅಫೇರ್ಸ್ ಜೊತೆ ಲಿಂಕ್ ಮಾಡಿ ನಿಮಗೇನು ಮಾಡ್ತಾನೆ ಅಂದರೆ ಕ್ವಶನ್ಸನ್ನು ಕೇಳ್ತಾನೆ. ಈ ಬೇಸಿಕ್ ಫಂಡಮೆಂಟಲ್ ಸ್ಟ್ರಾಂಗ್ ಇತ್ತಂದರೆ ಅವ್ನು ಏನೇ ಅಪ್ಲಿಕೇಶನ್ ಕ್ವಶನ್ ಮಾಡಿ ಕೇಳಿದ್ರು ಕೂಡ ನೀವು ಉತ್ತರ ಕೊಡ್ಬೋದಾಗತ್ತೆ. ಸೊ ನೀವು ನಾಳೆ ಉತ್ತರ ಬರೆಯೋಕ್ಕಿಂತ ಮುಂಚಿತವಾಗಿ ನಾನು ಏನು ಹೇಳಿದ್ದೀನಿ ಎಲ್ಲವನ್ನ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೀವು ಹೋಮ್ವರ್ಕ್ ಮಾಡಬೇಕಾಗತ್ತೆ ಒಂದನೇದು. ಇದಾದ ನಂತರ ಕೆ ಪಿ ಎಸ್ ಸಿದು ಟ್ವೆಂಟಿ Twenty fourteen twenty fourteen twenty fifteen twenty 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 and twenty twenty five ಈ ನಾಲ್ಕು ಎಕ್ಸಾಮ್ ಆಗಿದೆ. ಈ ನಾಲ್ಕು ಎಕ್ಸಾಮಲ್ಲಿ ಏನು ಕ್ವಶನ್ಸ್ ಕೇಳಿದ್ದಾನೆ ಈ ಟಾಪಿಕ್ ಮೇಲೆ, ಆ್ಯಂಡ್ ಯು ಪಿ ಎಸ್ ಸಿಯಲ್ಲಿ ಏನು ಕ್ವಶನ್ಸ್ ಕೇಳಿದ್ದಾನೆ ಈ ಟಾಪಿಕ್ ಮೇಲೆ, ಇವೆಲ್ಲವನ್ನು ನೀವು ಬೇಸಿಕ್ ಹೋಮ್ವರ್ಕ್ ಮಾಡಬೇಕು. ಸಿ ಫಸ್ಟ್ ಸಿಲೆಬಸನ್ನು ನೀಟಾಗಿ ಓದಬೇಕು. ನೆಕ್ಸ್ಟ್ ಅದಾದ ನಂತರ ಯು ಪಿ ಎಸ್ ಸಿ ಮತ್ತು K P S C previous question ಪೇಪರ್ಗಳನ್ನು ನೋಡಬೇಕು. ಏನೇನು ಡೈಮೆನ್ಷನ್ ಕ್ವಶನ್ಸ್ ಕೇಳಿದ್ದಾನೆ ಆ ಡೈಮೆನ್ಷನ್ಗಳು ಮತ್ತು ನಾನು ಹೇಳಿದ ಡೈಮೆನ್ಷನ್ಗಳ ಮೇಲೆ ನೀವೇನು ಮಾಡಬೇಕಂದ್ರೆ ಬೇಸಿಕ್ ಫಂಡಮೆಂಟಲ್ಸ್ ನಿಮ್ಮ ಹತ್ರ ನೋಟ್ಸ್ ಇರಲೇಬೇಕು. ಇಲ್ಲವಾದಲ್ಲಿ ನಿಮ್ಗೆ ಏನು ಮಾಡ್ತೀರ ಅಂತಂದರೆ ನೀವು ಎಫೆಕ್ಟಿವ್ ಆಗಿ ನಿಮ್ಗೆ ಆನ್ಸರ್ ಬರೋಕ್ಕೆ ಸಾಧ್ಯವಿಲ್ಲ. ಈ ಹೋಮ್ವರ್ಕ್ ಮಾಡ್ತಾ ನೀವೇನು ಮಾಡಬೇಕಂದ್ರೆ ನಾನು ಏನು ವಿರಾಟ್ ಫೋರ್ ಹಂಡ್ರೆಡ್ ಸರಣಿಯಲ್ಲಿ ಕ್ವಶನ್ಸ್ಗಳನ್ನು ಕೇಳ್ತೇನೆ, ಅದ್ರ ಮೇಲೆ ನೀವು ಅಧ್ಯಯನ ಮಾಡಬೇಕಾಗತ್ತೆ. ಆ್ಯಂಡ್ ಇನ್ನೊಂದು ವಿಚಾರ ಏನಂದರೆ, ನಿಮ್ಮ ಹಣೆ ಬರಹ ಬದಲಿಸು ಬದಲಿಸೋದು ನೀವು ಮಾಡುತ್ತಿರುವ ಪ್ರಿಪರೇಷನ್ ಆಗಲಿ, ನೀವು ಪಡುತ್ತಿರುವ ಕಷ್ಟ ಆಗಲಿ, ನೀವು ಪಡೆಯುತ್ತಿರುವ ವೇದನೆ ಆಗಲಿ ಯಾರೂ ನೋಡಲ್ಲ. ನಿಮ್ಮ ಹಣೆ ಬರಹ ಬದಲಾಯಿಸೋದು ನಿಮ್ಮ ಕೈ ಬರಹ ಮತ್ತು ನೀವು ಕೈ ಬರಹದಿಂದ ಬರೆದುಕೊಟ್ಟಂತಹ ನಿಮ್ಮ ಉತ್ತರ ಪುಸ್ತಕೆ. ಉತ್ತರ ಪುಸ್ತಕೆಯನ್ನು ಹೆಂಗೆ ಕೊಡಬೇಕಂದ್ರೆ ಅದನ್ನು ಡಿಸೈನ್ ಮಾಡಬೇಕು. ಯಾವ ರೀತಿ ಡಿಸೈನ್ ಮಾಡಬೇಕಂದ್ರೆ ಇವ್ಯಾಲ್ಯೂಯೇಟರ್ ಹುಚ್ಚಾಗಬೇಕು. ನೋಡಿ ಹೆಂಗಾಗಬೇಕಂದ್ರೆ ಎಂಥ ಚೆನ್ನಾಗಿ ಬರ್ದಾನಪ್ಪ ಅಂತ ಒಂದು ಫೋಟೋ ಹೊಡ್ಕೊಂಡು ಹೋಗ್ಬೇಕು. ಆ ರೀತಿ ನೀವು ಒಂದು ಪದಗಳನ್ನು ನೀವು ಆ ಬುಕ್ಲೆಟ್ ಮೇಲೆ ಬರಿಬೇಕಾದ್ರೆ ಬಹಳ ಅಚ್ಚುಕಟ್ಟಿಂದ, ಬಹಳ ಭಕ್ತಿಯಿಂದ, ಬಹಳ ಶ್ರದ್ಧೆಯಿಂದ ಬರಿಬೇಕು. ಬುಕ್ಲೆಟನ್ನು ಮನಸ್ಸೋ ಇಚ್ಛೆ ಬರೆದ್ರೆ ನಿಮಗೆ ಅಂಕಗಳು ಕೂಡ ಮನಸ್ಸೋ ಇಚ್ಛೆ ಬರ್ತವೆ, ನಿಮ್ಮ ಪ್ರಯತ್ನವೆಲ್ಲ ವ್ಯರ್ಥ ಆಗತ್ತೆ, ನಿಮಗೆ ಫಲಿತಾಂಶ ಸಿಗುವುದಿಲ್ಲ. ಫಲಿತಾಂಶ ಸಿಗಬೇಕಂತಂದರೆ ನೀವೇನು ಮಾಡಬೇಕು, ಬಹಳ ಅಚ್ಚುಕಟ್ಟಾಗಿ ನಿಮ್ಮ ಉತ್ತರವನ್ನು ಬರಿಬೇಕು. ಓಕೆ, ನೀವು ಬರೀತೀರಿ ಅಂತ ಭಾವಿಸ್ಕೊಳ್ತಾ ಮುಂದಿನ ಥರ್ಡ್ ವೀಕನ್ನು ಯಶಸ್ಸಾಗಿ ಯಶಸ್ವಿಯಾಗಿ ನೀವು ಎಂಜಾಯ್ ಮಾಡ್ತೀರಾ ಮತ್ತು ಹೋಮ್ವರ್ಕ್ ಮಾಡ್ತೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋವನ್ನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.